Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದ್ಬಿಟ್ಟು ಸಿಂಪಲ್ ಆಗಿರ್ತಕ್ಕಂತಹ ಲೀಫ್ ಬೀಡ್ಸು ಮತ್ತು ರೌಂಡ್ ಸಿಲ್ವರ್ ಕಲರ್ ಬೀಡ್ಸನ್ನು ಉಪಯೋಗಿಸಿ ನಾನಿಲ್ಲಿ ಬೀಡ್ಸ್ ಕುಚ್ಚು ಯಾವ ರೀತಿ ಹಾಕುವುದು ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇಲ್ಲಿ ಫಸ್ಟಿಗೆ ನಾನು 4 ಚೈನನ್ನು ಹಾಕಿ ಲಾಕ್ ಮಾಡ್ಕೊತಾ ಇದ್ದೀನಿ. ನಂತರ ಆವಾಗಲೇ ತೋರಿಸ್ದಂಗೆ ಲೀಫ್ ಬೀಡ್ಸು ಮತ್ತು ರೌಂಡ್ ಸಿಲ್ವರ್ ಕಲರ್ ಬೀಡ್ಸನ್ನು ಇಲ್ಲಿ ಹಾಕ್ಕೊತಾ ಇದ್ದೀನಿ ನೋಡಿ. ಕ್ರೋಶ ನೀಡಲ್ಗೆ ಈ ರೀತಿ ಹಾಕ್ಕೊಂಡು ದಾರದ ಒಳಗೆ ಸೇರಿಸ್ಕೋಬೇಕು. ನಂತರ ಲಾಕ್ ಮಾಡಿಬಿಟ್ಟು 4 ಚೈನ್ ಹಾಕಿ ಕೂಡ ಲಾಕ್ ಮಾಡ್ಕೋಬೇಕು ನಾವು. ಆ ಕ್ಲಿಪ್ ಸ್ವಲ್ಪ ಮಿಸ್ ಆಗಿದೆ ಇಲ್ಲಿ, ನೆಕ್ಸ್ಟ್ ತೋರಿಸ್ತೀನಿ ನೋಡಿ. ನೋಡಿ, ಈ ರೀತಿಯಾಗಿ ಬೀಡ್ಸನ್ನು ಹಾಕೊಂಡ್ಬಿಟ್ಟು ಈ ರೀತಿಯಾಗಿ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಡ್ಬಿಟ್ಟು 4 ಚೈನ್ ಹಾಕ್ಕೋಬೇಕು ಫ್ರೆಂಡ್ಸ್. 1, ನೋಡಿ ಈ ರೀತಿಯಾಗಿ ಬರುತ್ತೆ. ಇವಾಗ ನೋಡಿ ನಾನು 4 ಚೈನನ್ನು ಹಾಕ್ಬಿಟ್ಟು ಲಾಕ್ ಮಾಡ್ತೀನಿ. ನೋಡಿ 4 ಚೈನ್ ಆಯಿತು. ಈ ರೀತಿಯಾಗಿ ಲಾಕ್ ಮಾಡ್ಕೊತಾ ಇದ್ದೀನಿ ನಾನು. ಲಾಕ್ ಮಾಡಿಬಿಟ್ಟು ನಂತರ ಕೂಡ silver beads, golden colour beads, silver beads ಈ 3 ಬೀಡ್ಸನ್ನು ಹಾಕ್ಕೋಬೇಕು. ನೋಡಿ ಹಾಕ್ಬಿಟ್ಟು ಬೀಡ್ಸ್ ಲೆಂತ್ ಎಲ್ಲಿವರೆಗೂ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು ಫ್ರೆಂಡ್ಸ್. ಲಾಕ್ ಮಾಡಿದ್ದಾದಮೇಲೆ 4 ಚೈನ್ ಹಾಕಿ ತಿರ್ಗಾ ಲಾಕ್ ಮಾಡ್ಕೊಂಡ್ಬಿಟ್ಟು ತಿರ್ಗಾ ಕೂಡ ಇಲ್ಲಿ ನಾನು ಬೀಡ್ಸ್ ಹಾಕ್ತಾ ಇದ್ದೀನಿ. ನೋಡಿ ಈ ರೀತಿಯಾಗಿ ಹಾಕ್ಕೋಬೇಕು ಬೀಡ್ಸು. ಹಾಕ್ಬಿಟ್ಟು ಲಾಕ್ ಆಗಿದೆ. ಇವಾಗ 1 2 3 4 4 ಚೈನನ್ನು ಹಾಕಿ ಲಾಕ್ ಮಾಡಿ ಸ್ಯಾರಿ ಫುಲ್ ಇದೇ ರೀತಿ ಮಾಡ್ಕೋಬೇಕು ನೋಡಿ. 3 ಬೀಡ್ಸ್ ಆದಮೇಲೆ 4 ಚೈನ್ ಹಾಕಿ ಲಾಕು, 3 ಬೀಡ್ಸ್ ಆದಮೇಲೆ 4 ಚೈನ್ ಹಾಕಿ ಲಾಕು, ಇದೇ ರೀತಿಯಾಗಿ ಸ್ಯಾರಿ ಫುಲ್ ಮಾಡ್ಕೊಂಬಿಡಿ. ಇದೇ ರೀತಿಯಾಗಿ ನೀವು ಸ್ಯಾರಿ ಫುಲ್ ಮಾಡ್ಕೊಬೇಕಾಗುತ್ತೆ. ಈ ಡಿಸೈನ್ ನಿಮಗೆ ಅರೌಂಡ್ ಒಂದು 35 ಮಿನಿಟ್ಸು 40 ಮಿನಿಟ್ಸ್ ಒಳಗಡೆನೆ ಆಗೋಗ್ಬಿಡುತ್ತೆ ನಿಮಗೆ. ತುಂಬ ಅಂದರೆ ತುಂಬ ಬೇಗನೆ ಆಗುತ್ತೆ. ನೋಡಿ ಈ ರೀತಿಯಾಗಿ ಸ್ಯಾರಿ ಮ್ಯಾಚಿಂಗ್ ಥ್ರೆಡ್ಡನ್ನು ತೊಗೊಂಡಿದ್ದೀನಿ ನಾನು. ಸಿಲ್ಕ್ ಥ್ರೆಡ್ಡು ತೊಗೊಂಬಿಟ್ಟು ಕುಚ್ಚನ್ನು ಹಾಕೊತಾ ಇದ್ದೀನಿ ನೋಡಿ. ನಾವು 4 ಚೈನ್ ಗ್ಯಾಪ್ ಏನಿತ್ತು ಅಲ್ಲಿ ಕುಚ್ಚನ್ನು ಹಾಕೋಬೇಕು. ನೋಡಿ ಈ ರೀತಿಯಾಗಿ ಗಟ್ಟಿಯಾಗಿ ನಾಟ್ ಹಾಕೊಳ್ಳಿ ಫ್ರೆಂಡ್ಸ್. ಗಟ್ಟಿಯಾಗಿ ಹಾಕೊಂಡ್ರೆ ಅದು ಕುಚ್ಚು ಬಿಟ್ಕೊಳ್ಳೋದೇ ಇಲ್ಲ ಬೇಗ. ಸೊ ಅದರಿಂದಾಗಿ ನೀವು ಆದಷ್ಟು ಗಟ್ಟಿಯಾಗಿ ಹಾಕ್ಕೊಂಬಿಡಿ. ಒಂದು 3-4 ಗಂಟೆ ಹಾಕಿ ಅದು ಅವಾಗ ಬಿಟ್ಕೊಳ್ಳಲ್ಲ.
ನೋಡಿ, ಇವಾಗ ಕುಚ್ಚು ಕಟ್ಟಿದ್ದಾದ ಆಗಿದೆ. ನಿಮ್ಗೆ ಎಷ್ಟು ಲೆಂತ್ ಬೇಕೋ ಅಷ್ಟು. ನಾನಿಲ್ಲಿ 1 ಇಂಚಿಗೆ ಅಷ್ಟೇ ಕಟ್ ಮಾಡ್ತಾಯಿದ್ದೀನಿ. 1 1 ಇಂಚ್ ಬೇಕು ಅಂದಿದ್ರಿಂದ ಕಸ್ಟಮರು, ಸೊ ಅದಕ್ಕೆ 1 1 ಇಂಚ್ ಮಾತ್ರ ನಾನು ಹಾಕ್ತಾಯಿದ್ದೀನಿ. ಒಂದು ಬ್ಲೂ ಕಲರ್ ಕುಚ್ಚು ಹಾಕ್ಬಿಟ್ಟು ಒಂದು 4 ಚೈನ್ ನಾನು ಗ್ಯಾಪ್ ಬಿಟ್ಟಿದ್ದೀನಿ. ಯಾಕಂದರೆ ಅಲ್ಲಿ ಗೋಲ್ಡನ್ ಕಲರ್ ಥ್ರೆಡ್ ಬರುತ್ತೆ ಫ್ರೆಂಡ್ಸ್. ಸ್ಯಾರಿಯಲ್ಲಿ ಗೋಲ್ಡ್ ವಿತ್ ಬ್ಲೂ ಕಲರ್ ಇರೋದ್ರಿಂದ ನಾನು ಎರಡೂ ಕಲರ್ ಕಾಂಬಿನೇಷನಲ್ಲೂ ಹಾಕ್ತಾಯಿದ್ದೀನಿ. ಸೊ ಅದರಿಂದಾಗಿ ಒಂದು ಬ್ಲೂ ಕಲರ್ ಕುಚ್ಚು, ಒಂದು ಗೋಲ್ಡ್ ಕಲರ್ ಕುಚ್ಚು. ನೋಡಿ, ಇವಾಗ ಬ್ಲೂ ಕಲರ್ ಕುಚ್ಚು ಎರಡು ಕಟ್ಟಿದ್ದೀನಿ. ಇದೇ ರೀತಿಯಾಗಿ ನೀವು ಸ್ಯಾರಿ ಫುಲ್ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. 4 ಚೈನಲ್ಲಿ ಒಂದು 4 ಚೈನಲ್ಲಿ ನೀವು ಕುಚ್ಚು ಕಟ್ಬಿಟ್ಟು ಇನ್ನೊಂದು 4 ಚೈನ್ ಗ್ಯಾಪ್ ಬಿಟ್ಕೊತ ಹೋಗಿ. ನೋಡಿ, ಈ ರೀತಿಯಾಗಿ ನೀಟಾಗಿ ಕಟ್ಕೊಳ್ಳಿ ಕುಚ್ಚು. ಆವಾಗ ಫಿನಿಶಿಂಗ್ ನಿಮಗೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಬ್ಲೂ ಕಲರ್ ಕುಚ್ಚು ಫುಲ್ ಕಟ್ಬಿಟ್ಟಿದ್ದೀನಿ ನಾನು. ಇವಾಗ ಗೋಲ್ಡನ್ ಕಲರ್ ಥ್ರೆಡ್ಡಲ್ಲಿ ಕಟ್ತಾ ಇದ್ದೀನಿ. ನೋಡಿ, ನಾವು 4 4 ಚೈನ್ ಏನು ಗ್ಯಾಪ್ ಇಟ್ಟಿದ್ವಿ, ಆ ಗ್ಯಾಪಲ್ಲಿ ಇವಾಗ ನಾನು ಗೋಲ್ಡನ್ ಕಲರ್ ಥ್ರೆಡ್ಡಲ್ಲಿ ಕುಚ್ಚನ್ನು ಕಟ್ಕೊತಾ ಇದ್ದೀನಿ. ಸೇಮ್ ಇವಾಗ ನೀವು ಬ್ಲೂ ಕಲರ್ ಕುಚ್ಚು ಯಾವ ರೀತಿ ಕಟ್ಟಿದ್ದೀರೋ ಅದೇ ರೀತಿಯಾಗಿ ನೀವು ಗೋಲ್ಡನ್ ಕಲರ್ ಕುಚ್ಚನ್ನ ಕೂಡ ಕಟ್ಟಬೇಕಾಗುತ್ತೆ. ನೋಡಿ, ಗೋಲ್ಡನ್ ಕಲರ್ ಕುಚ್ಚು ಕೂಡ ಇಲ್ಲಿ ಕಟ್ಟಿದ್ದಾಗಿದೆ. ಸ್ಯಾರಿ ಫುಲ್ ಇದೇ ರೀತಿಯಾಗಿ ಕಂಟಿನ್ಯೂ ಮಾಡೋಣ. ಯಾರಿಗಾದರೂ ಈ ಡಿಸೈನ್ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ನೋಡಿ, ಇದೇ ರೀತಿಯಾಗಿ ಗೋಲ್ಡನ್ ಕಲರ್ ಥ್ರೆಡ್ಡಲ್ಲೂ ಕೂಡ ನೀವು ಕಂಟಿನ್ಯೂ ಮಾಡ್ಕೊಂಡೋಗಿ ಕುಚ್ಚನ್ನ. ಈ ಡಿಸೈನ್ ಹಾಕೋದು ತುಂಬ ಅಂದರೆ ತುಂಬ ಸುಲಭ ಫ್ರೆಂಡ್ಸ್. ಕರೆಕ್ಟಾಗಿ 30 to 40 ಮಿನಿಟ್ಸಲ್ಲಿ ನಿಮಗೆ ಫುಲ್ ಸ್ಯಾರಿ ಫಿನಿಶಿಂಗ್ ಆಗೋಗ್ಬಿಡುತ್ತೆ. ಬೀಡ್ಸ್ ಹಾಕೋದು ಒಂದು 10 ಮಿನಿಟ್ಸು, ಕುಚ್ಚು ಕಟ್ಟೋದೊಂದು 30 ಮಿನಿಟ್ಸ್ ಅಷ್ಟೇ. ಇದಕ್ಕೆ ತುಂಬ ಅಂದರೆ ತುಂಬ ಬೇಗ ಆಗೋಗುತ್ತೆ. ನೋಡಿ, ಕುಚ್ಚೆಲ್ಲ ಕಟ್ಟಿದ ಮೇಲೆ ಈ ರೀತಿಯಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಯಾರಿಗಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.